Olave nannolave ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ, ಒಲವಿನ ಕನಸುಗಳ ಒಲವಿಂದ ನನಸಾಗಿ ಕೊಡುವೆ ನನಗೆ. ನಾ ಬಯಸದ ಹಾಗೆ ಬಂತು ನನ್ನವಳ ಸ್ನೇಹ, ಈ ಸ್ನೇಹವೇ ಬರೆಸುವುದೀಗ ಪ್ರೇಮದ ಬರಹ. ಈ ಉಸಿರೇ ಹಾಳೆಯು ಹೃದಯವೇ ಲೇಖನಿ ಬರೆಯುವೆ ಕರೆಯೋಲೆ. ಒಲವೇ ನನ್ನೊಲವೇ ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ, ಒಲವಿನ ಕನಸುಗಳ ಒಲವಿಂದ ನನಸಾಗಿ ಕೊಡುವೆ ನನಗೆ. ಹಾಡಿನಂತೆ ಪಲುಕುತ್ತಿದೆ ಅವಳ ಪ್ರತಿ ಹೆಜ್ಜೆ, ಹಂಸದಂತೆ ಕುಲುಕುತ್ತಿದೆ ಅವಳಂದದ ಗೆಜ್ಜೆ. ಹುಣ್ಣಿಮೆಯ ಉರು ಹೊಡೆಯೋ ಅವನ ಕಿರುನಗೆಯು, ಕತ್ತಲೆಗೂ ಕಣ್ಣು ಬರೆಯೋ ಆ ನೋಟವೇ ಕಲೆಯು. ಸಾವಿರ ಶಿಲ್ಪದ ತಳುಕುಗಳಿಂದ ಹುಟ್ಟಿತು ಅವಳ ನಡೆ, ಸಾವಿರ ಜೋಗದ ಬಳುಕುಗಳಿಂದ ಹುಟ್ಟಿತು ಅವಳ ಜಡೆ. ಎಷ್ಟು ಬೆರೆತರೂ ಚೆಲುವು ಒಲವಿಗಾತುರ. ಒಲವೇ ನನ್ನೊಲವೇ ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ, ಒಲವಿನ ಕನಸುಗಳ ಒಲವಿಂದ ನನಸಾಗಿ ಕೊಡುವೆ ನನಗೆ. ಹೋಯ್ ಸುಮ್ಮನೆ ನಾನಿದ್ದರೆ ಕನಸು ಕೊಡುತ್ತಾಳೆ, ಕಣ್ಣೆದುರು ನಾ ಬಂದರೆ ಸುಮ್ಮನಿರುತ್ತಾಳೆ. ರೆಪ್ಪೆಗಳ ತುಟಿ ತೆರೆದು ಮುತ್ತ ನೀಡುತ್ತಾನೆ, ತುಟಿಗಳ ರೆಪ್ಪೆಯಲಿ ತುಂಬಿಕೊಳ್ಳುತ್ತಾನೆ. ಕಾರಣವಿಲ್ಲದೆ ಬರದು ಪ್ರೀತಿ ಒಪ್ಪಿಕೊ ಈ ಹೃದಯ. ಶ್ರಾವಣ ಮಾಸಕ್ಕೂ ಮಾಗಿಯ ಚಳಿಗೂ ಬೆಸುಗೆ ಈ ಸಮಯ. ಎಷ್ಟು ಬೆರೆತರೂ ಒಲವು ಚೆಲುವಿಗಾತುರ. ಒಲವೇ ನನ್ನೊಲವೇ ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ, ಒಲವಿನ ಕನಸುಗಳ ಒಲವಿಂದ ನನಸಾಗಿ ಕೊಡುವೆ ನನಗೆ. ನಾ ಬಯಸದ ಹಾಗೆ ಬಂತು ನನ್ನವಳ ಸ್ನೇಹ, ಈ ಸ್ನೇಹವೇ ಬರೆಸುವುದೀಗ ಪ್ರೇಮದ ಬರಹ. ಈ ಉಸಿರೇ ಹಾಳೆಯು ಹೃದಯವೇ ಲೇಖನಿ ಬರೆಯುವೆ ಕರೆಯೋಲೆ. ಒಲವೇ ನನ್ನೊಲವೇ ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ, ಒಲವಿನ ಕನಸುಗಳ ಒಲವಿಂದ ನನಸಾಗಿ ಕೊಡುವೆ ನನಗೆ. ನಾ ಬಯಸದ ಹಾಗೆ ಬಂತು ನನ್ನವಳ ಸ್ನೇಹ, ಈ ಸ್ನೇಹವೇ ಬರೆಸುವುದೀಗ ಪ್ರೇಮದ ಬರಹ. ಈ ಉಸಿರೇ ಹಾಳೆಯು ಹೃದಯವೇ ಲೇಖನಿ ಬರೆಯುವೆ ಕರೆಯೋಲೆ. Thank you, thank you so much.